ಒಂದ್ ಹೇಳ್ತೀನಿ ಕೇಳು ಸಂಧ್ಯಾ ಪವಿತ್ರ ನಾಗರಾಜ್, ಈ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದ್ಯಾ, ನಿನ್ನ ಜೀವನದಲ್ಲಿ ನೀನು ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ನಾನೆಲ್ಲೂ ಊರು ಬಿಟ್ಟೋಗಲ್ಲ, ನಾನು ಇದೇ ನಾಗರಬಾವಿ ಹುಟ್ಟು ಬೆಳೆದಿರೋ ಮಗ, ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಸಾಯ್ತೀನಿ. ನಿನ್ನಂತ ಹೇಡಿ ಅಲ್ಲ, ನಿನ್ನಂತ ಫ್ರಾಡ್ ಅಲ್ಲ, ನಿನ್ನಂತ ಕೊಲೆಗಾರ ಅಲ್ಲ, ನಿನ್ನಂತ 420 ಅಲ್ಲ, ನಿಂತರ ಜನಗಳಿಗೆ ಸರ್ಕಾರಿ ಕೆಲಸ ಕೊಡ್ಸಿ ಅಂತ ಹೇಳ್ಬಿಟ್ಟು ಫ್ರಾಡ್ ಮಾಡಿಲ್ಲ ನಾನು. ನಿನ್ನಿಂದ ಯಾರು ಕುಮ್ಮಕ್ಕುಗಳ ಕೊಟ್ಕೊಂಡು ಇವತ್ತು ಪಿ ಮೂರ್ತಿನ ರೋಡ್ ತರಬೇಕು, ಬಲಿಪಶು ಮಾಡ್ಕೊಂಡು ಅಂತ ಹೇಳಿ ಏನೇನು ಕುತಂತ್ರ ಅವತಾರಗಳು ಆಡ್ತಿದ್ಯೋ, ನೀನು ಅಂಬೇಡ್ಕರ್ನ ಮುಂದಿಟ್ಕೊಂಡು ಪಿ ಮೂರ್ತಿ ಹಂಗ್ ಮಾಡ್ದ ಹಿಂಗ್ ಮಾಡ್ದ, ಅಂಬೇಡ್ಕರ್ ಸ್ಟ್ಯಾಚು ಇಟ್ಬಿಟ್ಟ, ರೋಲ್ ಕಾಲ್ ಮಾಡ್ದ ಅಂತ ಹೇಳ್ಬಿಟ್ಟು ಹೇಳ್ತಿಲ್ಲ, ನಿನ್ಗೇನೋ ನಾಚಿಕೆ ಮಾನ ಮರ್ಯಾದೆ ಆಗಲ್ವಾ? ಒಂದ್ ಹೇಳ್ತೀನಿ ಕೇಳು ಸಂಧ್ಯಾ ಪವಿತ್ರ ನಾಗರಾಜ್, ಈ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾಡಿದ್ಯಾ, ನಿನ್ನ ಜೀವನದಲ್ಲಿ ನೀನು ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ನೀನ್ ಏನೇ ಬೇಕಾದ್ರೆ ನನ್ನ ಬಗ್ಗೆ ಮಾತಾಡು, ಇಡೀ karnataka ಪ್ರಚಾರ ಮಾಡು, ಆಯ್ತಾ? ಪಿ ಮೂರ್ತಿ ಊರ್ ಬಿಟ್ಟು ಓಡಾದ ಹಂಗೆ ಹಿಂಗೆ ಅಂತ ಹೇಳು. ನಾನೆಲ್ಲೂ ಊರ್ ಬಿಟ್ಟು ಹೋಗಲ್ಲ, ನಾನು ಇದೇ ನಾಗರಬಾವಿ ಹುಟ್ಟು ಬೆಳೆದಿರೋ ಮಗ, ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಸಾಯ್ತೀನಿ. ನಿನ್ನಂತ ಹೇಡಿ ಅಲ್ಲ, ನಿನ್ನಂತ ಫ್ರಾಡ್ ಅಲ್ಲ, ನಿನ್ನಂತ ಕೊಲೆಗಾರ್ತಿ ಅಲ್ಲ, ನಿನ್ನಂತ 420 ಅಲ್ಲ, ನಿಂತರ ಜನಗಳಿಗೆ ಸರ್ಕಾರಿ ಕೆಲಸ ಕೊಡ್ಸಿ ಅಂತ ಹೇಳ್ಬಿಟ್ಟು ಫ್ರಾಡ್ ಮಾಡಿಲ್ಲ ನಾನು. ಹಾಗಾಗಿ ನನ್ನ ಹೋರಾಟ ಕಾನೂನು ಹೋರಾಟ, ಕಾನೂನು ಬದ್ಧವಾಗಿ ಇವತ್ತು ಏನು ನನ್ನನ್ನ ನೀನು ಬಾಯಿ ಬಂದ ಬೈದಿದೀಯಾ, ಅದಕ್ಕೆ ನಾನು ಇದೇ ನಮ್ಮ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಆಯ್ತಾ? ಇದು ತನಿಖೆ ಆಗುತ್ತೆ. ನಿನ್ನಿಂದ ಯಾರು ಕುಮ್ಮಕ್ಕುಗಳ ಕೊಟ್ಕೊಂಡು ಇವತ್ತು ಪಿ ಮೂರ್ತಿನ ರೋಡ್ ತರಬೇಕು, ಬಲಿಪಶು ಮಾಡ್ಬೇಕಂತೇಳಿ ಏನನ್ನು ಕುತಂತ್ರ ಅವತಾರಗಳು ಆಡ್ತಿದ್ಯೋ, ಈ ಅವತಾರಕ್ಕೆಲ್ಲ ಪೊಲೀಸ್ ಕಮಿಷನರು ಒಂದು ಸೂಕ್ತವಾದ ಕ್ರಮನ ತಗೊಂಡು ಈ ತನಿಖೆ ಮಾಡಿ ನಿನ್ನ ಬಂಡವಾಳನ ಬಯಲು ಮಾಡ್ತಾರೆ. ಹುಷಾರಾಗಿ ನೀನು ಅಂಬೇಡ್ಕರ್ನ ಮುಂದಿಟ್ಕೊಂಡು ಪಿ ಮೂರ್ತಿ ಹಂಗ್ ಮಾಡ್ದ ಹಿಂಗ್ ಮಾಡ್ದ, ಅಂಬೇಡ್ಕರ್ ಸ್ಟ್ಯಾಚು ಇಟ್ಬಿಟ್ಟ, ರೋಲ್ ಕಾಲ್ ಮಾಡ್ದ ಅಂತ ಹೇಳ್ಬಿಟ್ಟು ಹೇಳ್ತಿಲ್ಲ, ನಿನ್ಗೇನೋ ನಾಚಿಕೆ ಮಾನ ಮರ್ಯಾದೆ ಆಗಲ್ವಾ? ಒಂದ್ ಹೇಳ್ತೀನಿ ಕೇಳು ಸಂಧ್ಯಾ ಪವಿತ್ರ ನಾಗರಾಜ್, ಈ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾಡಿದ್ಯಾ, ನಿನ್ನ ಜೀವನದಲ್ಲಿ ನೀನು ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ನೀನ್ ಏನೇ ಬೇಕಾದ್ರೆ ನನ್ನ ಬಗ್ಗೆ ಮಾತಾಡು, ಇಡೀ karnataka ಪ್ರಚಾರ ಮಾಡು, ಆಯ್ತಾ? ಪಿ ಮೂರ್ತಿ ಊರ್ ಬಿಟ್ಟು ಓಡಾದ ಹಂಗೆ ಹಿಂಗೆ ಅಂತ ಹೇಳು. ನಾನೆಲ್ಲೂ ಊರ್ ಬಿಟ್ಟು ಹೋಗಲ್ಲ, ನಾನು ಇದೇ ನಾಗರಬಾವಿ ಹುಟ್ಟು ಬೆಳೆದಿರೋ ಮಗ, ಇಲ್ಲೇ ಹುಟ್ಟಿದ್ದೀನಿ, ಇಲ್ಲೇ ಸಾಯ್ತೀನಿ. ನಿನ್ನಂತ ಹೇಡಿ ಅಲ್ಲ, ನಿನ್ನಂತ ಫ್ರಾಡ್ ಅಲ್ಲ, ನಿನ್ನಂತ ಕೊಲೆಗಾರ್ತಿ ಅಲ್ಲ, ನಿನ್ನಂತ 420 ಅಲ್ಲ, ನಿಂತರ ಜನಗಳಿಗೆ ಸರ್ಕಾರಿ ಕೆಲಸ ಕೊಡ್ಸಿ ಅಂತ ಹೇಳ್ಬಿಟ್ಟು ಫ್ರಾಡ್ ಮಾಡಿಲ್ಲ ನಾನು. ಹಾಗಾಗಿ ನನ್ನ ಹೋರಾಟ ಕಾನೂನು ಹೋರಾಟ, ಕಾನೂನು ಬದ್ಧವಾಗಿ ಇವತ್ತು ಏನು ನನ್ನನ್ನ ನೀನು ಬಾಯಿ ಬಂದ ಬೈದಿದೀಯಾ, ಅದಕ್ಕೆ ನಾನು ಇದೇ ನಮ್ಮ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಆಯ್ತಾ? ಇದು ತನಿಖೆ ಆಗುತ್ತೆ. ನಿನ್ನಿಂದ ಯಾರು ಕುಮ್ಮಕ್ಕುಗಳ ಕೊಟ್ಕೊಂಡು ಇವತ್ತು ಪಿ ಮೂರ್ತಿನ ರೋಡ್ ತರಬೇಕು, ಬಲಿಪಶು ಮಾಡ್ಬೇಕಂತೇಳಿ ಏನನ್ನು ಕುತಂತ್ರ ಅವತಾರಗಳು ಆಡ್ತಿದ್ಯೋ, ಈ ಅವತಾರಕ್ಕೆಲ್ಲ ಪೊಲೀಸ್ ಕಮಿಷನರು ಒಂದು ಸೂಕ್ತವಾದ ಕ್ರಮನ ತಗೊಂಡು ಈ ತನಿಖೆ ಮಾಡಿ ನಿನ್ನ ಬಂಡವಾಳನ ಬಯಲು ಮಾಡ್ತಾರೆ. ಹುಷಾರಾಗಿ.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program. Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.